ಎಲ್ಲರಿಗೂ ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಸ್ವಾಗತ. ನಾವು ಇವತ್ತು ಹಸಿ ಹುಣಸೆಹಣ್ಣಿನ ರಸ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಸಿ ಹುಣಸೆಹಣ್ಣು, ರುಚಿಗೆ ಉಪ್ಪು, ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಕ್ಕರೆ, ಕರಿಬೇವಿನ ಸೊಪ್ಪು. ಮೊದಲು ಹುಣಸೆಹಣ್ಣ ನೀರೊಳಗಡೆ ನೆನೆ ಹಾಕಬೇಕು. ಅದು ಚೆನ್ನಾಗಿ ನೆನ್ಕೋಬೇಕು. ನೋಡಿ, ಈಗ ಹುಣಸೆಹಣ್ಣು ನೆಂದಿದೆ. ಇದನ್ನು ಚೆನ್ನಾಗಿ ಹೀಗೆ ಹುಣಸೆ ರಸ ಬಿಡೋವರೆಗೂ ಹಿಂಡ್ಕೋಬೇಕು. ಈಗ ಹುಣಸೆಹಣ್ಣು ಹಿಂಡ್ಕೊಂಡಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಕ್ಕೊಂಡು ಕುಟ್ಕೋಬೇಕು. ನೋಡಿ, ಇದು ಪುಡಿಯಾಗಿದೆ. ಇದನ್ನು ಹುಣಸೆ ರಸಕ್ಕೆ ಹಾಕೋಣ. ಈಗ 2 ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ತಡಿ, ನಾನು ಸ್ವಲ್ಪ ಜಜ್ಜುತ್ತೀನಿ. ನೋಡಿ, ಇಷ್ಟು ಜಜ್ಜಿದ್ರೆ ಸಾಕು, ತುಂಬ ಸಣ್ಣಗೇನು ಬೇಡ. ಈಗ ಇದನ್ನು ಹುಣಸೆ ಹುಳಿಗೆ ಹಾಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು. ನೋಡಿ, ಈಗ ಹಸಿ ಹುಣಸೆಹಣ್ಣಿನ ರಸ ರೆಡಿಯಾಗಿದೆ. ಪಚ್ಚೆ ಪುಳಿ. ಈಗ ಹಸಿ ಹುಣಸೆಹಣ್ಣಿನ ರಸ ರೆಡಿಯಾಗಿದೆ. ನಾವೆಲ್ಲಾದರೂ ಹೋದಾಗ ಹೊರಗಡೆ ಹೋಟ್ಲಲ್ಲಿ ತಿನ್ನೋಕ್ಕಾಗಿಲ್ಲ ಅಂದಾಗ ಮನೆಯಿಂದ ಅನ್ನ ಮಾಡಿಕೊಂಡು ಅಲ್ಲಿ ಹೋಗ್ಬೇಕಂದ್ರೂ ಇದು ಮಾಡ್ಕೋಬೋದು. ಸಾಂಬಾರೆಲ್ಲ ತೊಗೊಂಡೋದ್ರೆ ಅದು ಅಳ್ಸೋಗುತ್ತೆ. ಹಂಗಾಗಿ ಇದನ್ನು ನಾವು ಎಲ್ಲಿ ಬೇಕಲ್ಲಿ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.